ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಪ್ರತಿಕ್ಷಣ ನಡೆಯುವ ನಮ್ಮ ಕಾಲುಗಳೇ ಎಡವಿ ಬೀಳುತ್ತವೆ, ಆಕಾಶದಲ್ಲಿ ಮಿನುಗುತ್ತಿರುವ ನಕ್ಷತ್ರಗಳೇ ಪತನಗೊಳ್ಳುತ್ತವೆ, ಹಾರುವ ಹಕ್ಕಿಗಳೇ ನೆಲಕ್ಕೆ ಬೀಳುತ್ತವೆ, ಸೂರ್ಯಚಂದ್ರರಿಗೆ ಗ್ರಹಣ ಆವರಿಸುತ್ತದೆ. ಹಾಗಿದ್ದಲ್ಲಿ ಮನುಷ್ಯ ಜೀವನದಲ್ಲಿ ಕಷ್ಟ ಸುಖ ಇದ್ದದ್ದೇ. ನಾವು ಕಷ್ಟದಲ್ಲಿ ಕುಗ್ಗದೆ, ಸುಖದಲ್ಲಿ ಹಿಗ್ಗದೆ, ಸಮಚಿತ್ತ ಜೀವನವೇ ನಮ್ಮದೊಂದು ಉತ್ತಮ ಭವಿಷ್ಯ ಅಂತ ಹೇಳ್ಬೋದು. ಅದೇ ರೀತಿ ಕೆಲವರು ತೆರೆಮರೆಯಲ್ಲಿ ಇರುವಂತಹ ಪ್ರತಿಭಾವಂತರು ಇರ್ತಾರೆ. ಅವರಂದ್ರೆ ನಮಗೆ ಗೊತ್ತಿಲ್ಲ, ನಮ್ಮಿಂದ ಏನು ಆಗುದಿಲ್ಲ ಅನ್ನೋ ರೀತಿಯಲ್ಲಿ ಇರ್ತಾರೆ. ಹಾಗಂತೂ ಖಂಡಿತ ಇರಬಾರ್ದು. ಯಾಕಂದ್ರೆ ಎಲ್ಲರೂ ಪ್ರತಿಭಾವಂತರೇ. ನಮಗೆ ನಮ್ಮ ಈ ಪ್ರತಿಭೆಗೆ ಧೈರ್ಯ, ಸಾಧನೆ, ಭಕ್ತಿ, ಅದೇ ರೀತಿ ಪರಿಶ್ರಮ ಎಲ್ಲವೂ ಬೇಕಾಗ್ತದೆ. ಈ ಧೈರ್ಯದಿಂದ ನಾವು ಸಾಗಿದ್ರೆ ನಮ್ಮಿಂದ ಎಲ್ಲವೂ ಮಾಡಲಿಕ್ಕೆ ಸಾಧ್ಯ ಇದೆ. ಅಂದರೆ ಸಾಧನೆಯನ್ನ ನಾವು ಎತ್ತಿ ತೋರಿಸಬಹುದು, ಜೀವನದಲ್ಲಿ ಯಶಸ್ಸನ್ನು ನಾವು ತರಬಹುದು. ಅದೇ ರೀತಿ ಅರಳುವ ಹೂಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ ಅನ್ನೋ ಒಂದು ಹಾಡಿನ ಸಾಲು ಎಲ್ರಿಗೂ ನೆನಪಿದೆಯಲ್ವಾ? ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಇವತ್ತು ಪ್ರತಿಭಾ ಸಂಗಮ ಅಂದರೆ ಪ್ರತಿಯೊಂದು ಪ್ರತಿಭೆಗೂ ಇವತ್ತು ಅವಕಾಶ ಇದೆ. ಹಾಡು ಹಾಡಬಹುದು, ಮಿಮಿಕ್ರಿ ಮಾಡಬಹುದು, ಕಾಮಿಡಿ ಮಾಡಬಹುದು, ಅದೇ ರೀತಿ ಕಥೆ, ಕವನ, ಯಾವುದಾದ್ರೊಂದು ಡೈಲಾಗ್, ಈ ಥರ ಯಾವುದು ಕೂಡ ಮಾಡುವಂತಹ ಅವಕಾಶ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ. ಅದೇ ರೀತಿ ಎಲ್ಲ ಪ್ರತಿಭೆಗಳ ಸಂಗಮ ಇವತ್ತು ಆಗಬೇಕು. ನಾವು ತಡ ಮಾಡೋದು ಬೇಡ. ಯಾರೆಲ್ಲ ಯಾವ ಪ್ರತಿಭೆಗಳನ್ನು ನಮ್ಮ ಜೊತೆ ಹಂಚಿಕೊಳ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರುವ. ಹಾಗೆ ಇವಾಗ ಒಂದು ಕರೆ ಬರ್ತಾ ಉಂಟು, ಯಾರ್ದು ಅಂತ ನೋಡುವ. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ?
ಹಲೋ. ಹಾ.
ಹಾ, ಯಾರು ಮಾತಾಡ್ತಿರೋದು?
ಸುಜ್ಞಾನ.
ಸುಜ್ಞಾನ್ ಎಲ್ಲಿಂದ?
ಮಾರಿಪಳ್ಳ.
ಓಕೆ, ಇವತ್ತಿನ ನಮ್ಮ ಕಾರ್ಯಕ್ರಮದ ವಿಷಯ ಏನು ಅಂತ ಗೊತ್ತಿದ್ಯಾ?
ಹಾ.
ಪ್ರತಿಭಾ ಸಂಗಮ. ಇದರಲ್ಲಿ ಯಾವ ಪ್ರತಿಭೆ ಇದೆ ಅದನ್ನ ಇವತ್ತು ಬೆಳಕಿಗೆ ತರುವಂತದ್ದು. ಓಕೆನಾ? ಓಕೆ, ಇವತ್ತೇನ್ ಹಾಡು ಹೇಳ್ತೀಯಾ?
ಹಾಡು ಹೇಳ್ತೇನೆ. ಆಮೇಲೆ ಮತ್ತೆ
ಯಾವುದು?
ಹಾಡು ಹೇಳ್ತೇನೆ.
ಓಕೆ, ಹಾಡು.
ಎರಡು ಕೂಡ.
ಎರಡಂದ್ರೆ ಯಾವ್ದೆಲ್ಲ?
ಹಾಡುದು ಮತ್ತೆ ಮಕ್ಕಳು ಮಾಡುದು.
ಕಾಮಿಡಿ ಮಾಡುದಾ? ಓಕೆ, ಫಸ್ಟ್ ಯಾವ್ದನ್ನ ನೀನು ಮಾಡ್ತೀಯಾ?
ಹಾಡು.
ಹಾಡು. ಓಕೆ, ಹಾಡು.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಕ್ರಿಯೆಯೆಲ್ಲವೂ ಏ ಶಾರದೆ ದಯ ಪಾಲಿಸಿ ಬಾಳನು ಬೆಳಕಾಗಿಸು, ಶಾರದೆ ದಯ ಪಾಲಿಸು ಈ ಬಾಳನು ಬೆಳಕಾಗಿಸು. ಆಯ್ತು, thank you.
Okay okay. ಈ ಹಾಡು ಎಲ್ಲಿಂದ ಕಲ್ತಿ ನೀನು?
ಆ ಸ್ಕೂಲ್.
ಸ್ಕೂಲಿಂದ. ಓಕೆ ಸುಜ್ಞಾನ್, ಇನ್ನೊಂದು ಏನು ಹೇಳ್ತಿ ಹೇಳಿದ್ದು? ಕಾಮಿಡಿ ಮಾಡ್ತೀಯಾ? ಕಾಮಿಡಿ ಮಾಡ್ತೀಯಾ?
ಹಾ
ನಗ್ಬೋದಲ್ಲ ನಾವೆಲ್ಲ?
ಹಾ
ನಮ್ಮನ್ನೆಲ್ಲ ನಗಿಸ್ತೀಯಲ್ಲ?
ಹಾ.
ಓಕೆ, ಏನು ಹೇಳು ನೋಡುವ.
ನಿಮಗೆ ಪೇಟಲು ಬೇಕಾ? ಪೇಟಲ್ ಬೇಕಾ? ಆದರೆ ನಿಮಗಿದು ಬೇಕಾ? ಪಾನಕ?
ಸಾರಿ, ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ, ಸಾರಿ ಸಾರಿ.
ಸುಜ್ಞಾನ್, ಸುಜ್ಞಾನ್, ಏನ್ ಮಾರ್ಲಿಕ್ಕೆ ಕೂತಾಗೆ ನಿಮ್ಗೆ ಅದು ಬೇಕಾ ಇದು ಬೇಕಾ ಅಂತ ಕೇಳ್ತಿದ್ಯಲ್ಲ ಸುಜ್ಞಾನ್, ಏನ್ ಹೇಳಲಿಕ್ಕೆ ಹೊರಟದ್ ನೀನು?
ಹಾ. ಓ ಒಂದೇ ಮಿಸ್.
ಓಕೆ ಓಕೆ ಸುಜ್ಞಾನ್, ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ನೀನು ಪ್ರಯತ್ನ ಪಟ್ಟು ಹೇಳಾಯ್ತಾ? ಓಕೆನಾ? Okay, thank you.
Welcome.
Okay, ಇವಾಗೊಂದು ಕರೆ ಇದೆ, ಯಾರು ಅಂತ ನೋಡುವ. ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಯಾರಿದು?
ನಾನು ಕೇಶವಾಚಾರ್ಯ ಅಂತ ಹೇಳಿ, ಮಂಗಾಜೆ.
ವಗ್ಗ ಮಾಂಗಜೆಯಿಂದ ಅಲ್ವಾ?
ಹೌದೌದೌದು.
ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮ ಏನಂದ್ರೆ ಪ್ರತಿಭಾ ಸಂಗಮ, ಪ್ರತಿಭೆಗಳ ಸಂಗಮ.
ಹಾ ಹಾ
ಇವತ್ತು ಯಾವುದೆಲ್ಲ ಪ್ರತಿಭೆ ಉಂಟು ಅದೆಲ್ಲವನ್ನ ಯಾವ್ದಾದ್ರೂ ಒಂದನ್ನ ನಮ್ ಜೊತೆ ಹಂಚ್.
ಹಾ ಹಾ ತೋರಿಸ್ಬೋದು.
ಹೌದು, ಓಕೆ. ನೀವು ಇವಾಗ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ನಮ್ಮ ಈ ಕಾರ್ಯಕ್ರಮದಲ್ಲಿ?
ಹಾ ಹಾ ಹಾ. ನಾನ್ ಬರೀ ಸಿಂಗಿಂಗ್ ಅಷ್ಟೇ, ಮತ್ತೇನ್ ಮಾಡಕ್ಕಾಗ್ತದೆ?
ಏನ್ ಹೇಳ್ತೀರಿ? ಹಾ, ಸಿಂಗಿಂಗ್.
ಹಾಡು ಅಷ್ಟೇ.
ಓಕೆ, ಹಾಡು ಹಾಡ್ತೀರಾ?
ಹಾ, ಓಕೆ ಓಕೆ.
ಹಾಡಿ. ಹಾ ಹಾ.
ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ ಲೇಪನ ಯಾತಕೆ, ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ ಲೇಪನ ಯಾತಕೆ, ಮಣ್ಣಲ್ಲಿ ಮಣ್ಣಾಗಿ ಹೋಗೋ ದೇಹಕ್ಕೆ, ಮಣ್ಣಲ್ಲಿ ಮಣ್ಣಾಗಿ ಹೋಗೋ ದೇಹಕ್ಕೆ, ಮರಿಯ ಮನೆ ಮಾತೇತಕ್ಕೆ, ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ ಲೇಪನ ಏತಕ್ಕೆ, ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ ಲೇಪನ ಏತಕ್ಕೆ, ಚೆನ್ನಾಗಿ ಸಾಯುವೆ ಏತಕ್ಕೆ, ಅನ್ನ ಸಾಕು ನಿನ್ನ ಜೀವಕ್ಕೆ, ಚಿನ್ನಕ್ಕಾಗಿ ಸಾಯುವೆ ಏತಕ್ಕೆ, ಅನ್ನವ ಸಾಕು ನಿನ್ನ ಜೀವಕ್ಕೆ, ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ ಲೇಪನ ಏತಕ್ಕೆ, ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ ಲೇಪನ ಏತಕ್ಕೆ. ಓಕೆ,
ಓಕೆ, ಒಂದು ಅರ್ಥಪೂರ್ಣವಾದಂತಹ ಹಾಡು ಇದೆಲ್ಲಿಂದ ನಿಮ್ಗೆ, ನೀವೆಲ್ಲಿಂದ ಇದನ್ನ ಕಲ್ತ್ಕೊಂಡ್ರಿ?
ಅದೊಂದು ಹೀಗೆ
ಹೌದಾ?
ನೋಡಿ ಹಿಂಗೆ ಕಲ್ತ್ಕೊಂಡೆ ಅಷ್ಟೇ.
ಏನಂದ್ರೆ ಇದು ಬಹಳ ಒಂದು ಅರ್ಥಪೂರ್ಣವಾದ ಹಾಡು ಅಲ್ವಾ? ಅಂದ್ರೆ ಮೂಳೆ ಮಾಂಸ ಇರುವಂತಹ ದೇಹಕ್ಕೆ ಚಿನ್ನದ ಲೇಪನ ಏತಕ್ಕೆ ಅನ್ನೋದು ಖಂಡಿತ ಹೌದು.
ಹೌದು, ಏತಕ್ಕೆ, ಹೌದು.
ಯಾಕಂದ್ರೆ ಜೀವ ಇರುವ ತನಕ ಮಾತ್ರ ಎಲ್ಲವೂ ಚಿನ್ನ ಹಣ ಎಲ್ಲವೂ. ಅದೇ ನಾವು ಹೌದು.
ಚಿನ್ನ ಬೆಳ್ಳಿ ಬಂಗಾರ ಅಂತ ಹೇಳಿ ಎಲ್ಲವೂ ಬೇಕಾಗುತ್ತೆ.
ಅದೇ ಸತ್ತ ಮೇಲೆ ಯಾವುದೂ ಇಲ್ಲ ಅಲ್ವಾ?
ಹಾಗೆ
ಮೂಳೆ, ಹೌದು ಅಷ್ಟೇ, ಬರೇ ಮೂಳೆ ಅಷ್ಟೇ ಇರ್ತದೆ ಅಲ್ವಾ?
ಯಾವುದು ಬೇಡ. ಅಷ್ಟೇ. ಹೌದು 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 ಹೌದು
ಹೌದು, ನಿಜವಾಗ್ಲೂ ಹೌದು, ಎಲ್ಲಾ ಮನುಷ್ಯರ ಜೀವನದಲ್ಲೂ ಅಷ್ಟೇ ಅಲ್ವಾ ಕೇಶವ್ ಅವರೇ? ಒಂದು ಒಳ್ಳೆ ಹಾಡನ್ನ, ಅರ್ಥಪೂರ್ಣವಾದ ಹಾಡನ್ನ ನೀವು ಹಾಡಿದ್ದೀರಿ.
ಹೌದು ಹೌದು.
ನಮ್ಮ ಈ ಕಾರ್ಯಕ್ರಮಕ್ಕೆ ಹೀಗೆ ಕರೆ ಮಾಡ್ತಾ ಇರಿ. Okay, thank you.
Okay.